ಪುರಸಭೆಯಲ್ಲಿ ಬುಧವಾರ ಶಾಸಕರ ಅಧ್ಯಕ್ಷತೆಯಲ್ಲಿ ನಡೆದ ಪೌರ ಕಾರ್ಮಿಕ ದಿನಾಚರಣೆಯಲ್ಲಿ ಪೌರ ಕಾರ್ಮಿಕರಿಗೆ ಸೌಲಭ್ಯಗಳು ಹೆಚ್ಚಾಗುತ್ತಿವೆ, ಅದಕ್ಕೆ ತಕ್ಕಂತೆ ಕೆಲಸಗಳಿಗೆ ಒತ್ತು ನೀಡಿ ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಸಹಕರಿಸಬೇಕು. ನಿವೇಶನಗಳನ್ನು ನೀಡುವುದರ ಜೊತೆಗೆ ಹಲವು ಉಡುಗೊರೆಗಳನ್ನು ನೀಡಿ ಪೌರ ಕಾರ್ಮಿಕರಿಗೆ ಗೌರವ ನೀಡುವುದರ ಕುರಿತು ಶಾಸಕ ಎಚ್ ಡಿ ರಂಗನಾಥ್ ರವರು ಮಾತನಾಡಿದರು. ಪೌರ ಕಾರ್ಮಿಕರ ದಿನಾಚರಣೆಯಲ್ಲಿ ಭಾಗವಹಿಸಿ ಮಾತನಾಡಿದ ಶಾಸಕ ಎಚ್ ಡಿ ರಂಗನಾಥ್ ರವರು, ಮ್ಯಾನುವಲ್ ಕ್ಲೀನ್ ಮಾಡುವ ಸಂದರ್ಭದಲ್ಲಿ ಹಲವು ಕಾರ್ಮಿಕರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಕರ್ತವ್ಯದ ಸಮಯದಲ್ಲಿ ಹೆಚ್ಚಿನ ಜವಾಬ್ದಾರಿ ವಹಿಸಿ ಎಂದು ಪೌರ ಕಾರ್ಮಿಕರಿಗೆ ಕಿವಿ ಮಾತನ್ನ ಹೇಳಿದರು. ಈಗಾಗಲೇ ಐದು ಎಕರೆ ಜಾಗವನ್ನ ಪೌರ ಕಾರ್ಮಿಕರಿಗೆ ಕುಣಿಗಲ್ ಗವಿಮಠದಲ್ಲಿ ಗುರುತಿಸಿದ್ದೇವೆ. ಆದಷ್ಟು ಬೇಗ ನಿಮಗೆ ನಿವೇಶನ ತಲುಪುವ ವ್ಯವಸ್ಥೆ ಮಾಡುತ್ತೇವೆ. ಅಲ್ಲಿ ರಸ್ತೆಯ ಸಮಸ್ಯೆ ಇದ್ದು ಎರಡು ಲಕ್ಷದಲ್ಲಿ ಸ್ವಾಭಾವಿಕವಾಗಿ ಓಡಾಡುವುದಕ್ಕೆ ತಹಶೀಲ್ದಾರ್ ರಶ್ಮಿ ಅವರು ಕೈ ಜೋಡಿಸಿದರೆ ಈ ವರ್ಷ ಪ್ರಯತ್ನ ಮಾಡುತ್ತೇನೆ. ಸರ್ಕಾರಕ್ಕೆ ಮನವಿ ಮಾಡಿ ಮಾತುಕತೆ ನಡೆಸಿ ಆದಷ್ಟು ಬೇಗ ನಿಮಗೆ ನಿವೇಶನದ ವ್ಯವಸ್ಥೆಯನ್ನು ಕಲ್ಪಿಸುವ ಕೆಲಸವನ್ನು ಮಾಡುತ್ತೇವೆ ಎಂದು ತಿಳಿಸಿದರು. ಮಕ್ಕಳಿಗೆ ಫೀಸ್ ಸಹಾಯ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದ ಮೇಲೆ ಮೂರು ಸಾವಿರ ರೂಪಾಯಿ ಸಹಾಯಧನವನ್ನು ಮಾಡುತ್ತೇನೆ. ನಿಮಗೆ ಹೊರೆಯಾಗದಂತೆ ನಾನು ವೈಯಕ್ತಿಕವಾಗಿ ನನ್ನ ಕೈಲಾದ ಸಹಾಯವನ್ನು ಮಾಡುತ್ತೇನೆ. ನನ್ನ ಸ್ವಂತ ಹಣದಿಂದ ಬಡ ಮಕ್ಕಳಿಗೆ ಉಚಿತ ಖರ್ಚನ್ನು ಭರಿಸುತ್ತೇನೆ. ನಿಮ್ಮ ಕಷ್ಟಕ್ಕೆ ನಾನು ಸದಾ ಸಿದ್ಧನಿರುತ್ತೇನೆ. ನಿಮ್ಮ ಯಾವುದೇ ಕಷ್ಟಗಳಿಗೆ ನಾನು ಸ್ಪಂದಿಸುವ ಕೆಲಸವನ್ನು ಮಾಡುತ್ತೇನೆ. ಪೌರ ಕಾರ್ಮಿಕರಿಗೆ ಹೆಲ್ತ್ ಕ್ಯಾಂಪ್ ಮುಂದಿನ ವಾರ ನೆರವೇರಿಸುವ ಕಾರ್ಯವನ್ನು ಮಾಡುತ್ತೇನೆ ಎಂದು ವಿನಮ್ರತೆಯಿಂದ ಮಾತನಾಡಿದರು. ಝೂಮ್ ಮೀಟಿಂಗ್ ಐವತ್ತೊಂಬತ್ತು ಜನರಲ್ಲಿ ಝೂಮ್ ಮೀಟಿಂಗ್ ನಡೆಸಿ ಆದಷ್ಟು ಬೇಗ ಪೌರ ಕಾರ್ಮಿಕರಿಗೆ ಸಿಗುವ ಎಲ್ಲ ಸೌಲಭ್ಯಗಳನ್ನು ಒದಗಿಸಬೇಕು ಹಾಗೂ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಕೂಡ ಆಚರಿಸಬೇಕು ಎಂದು ತಿಳಿಸಿದರು. ಕುಣಿಗಲ್ ಪಟ್ಟಣದ ಸಮಸ್ಯೆಗಳ ಬಗ್ಗೆ ಕಾರ್ಮಿಕ ಸಭೆಯನ್ನು ಮಾಡಿದ್ದೇನೆ ಹಾಗೂ ಎಲ್ಲ ಅಧಿಕಾರಿಗಳಿಗೆ ಕರ್ತವ್ಯದ ಬಗ್ಗೆ ಒಂದು ಟೈಮ್ ಟೇಬಲ್ ಕೂಡ ಮಾಡಿದ್ದು ಇದರಂತೆ ಕಾರ್ಯವನ್ನು ನಿರ್ವಹಿಸಬೇಕು ಎಂದು ಖಡಕ್ ಎಚ್ಚರಿಕೆ ನೀಡುವುದರ ಮೂಲಕ ಜನರ ನಿರೀಕ್ಷೆಯಂತೆ ನೀವು ಕೆಲಸ ಮಾಡಬೇಕು, ನಿಮಗೆ ಕೈ ಜೋಡಿಸುವ ಕೆಲಸ ಮಾಡುತ್ತೇನೆ ಎಂದರು. ಹಾಗೂ ಪೌರ ಕಾರ್ಮಿಕರಿಗೆ ನಿಮ್ಮ ಯಾವುದೇ ಅಹವಾಲುಗಳನ್ನು ಸಿಇಒ ಹತ್ತಿರ ತಿಳಿಸಿ ಅದರಂತೆ ಅವರು ನಿಮಗೆ ಸಹಾಯಕ್ಕೆ ನಿಲ್ಲುತ್ತಾರೆ ಎಂದರು. ಪೌರ ಕಾರ್ಮಿಕರ ಹತ್ತೊಂಬತ್ತು ಜನರ ಪರ್ಮನೆಂಟ್ ಮತ್ತು ಇಪ್ಪತ್ತೈದು ವರ್ಷಗಳಿಂದ ಪರ್ಮನೆಂಟ್ ಆಗಿಲ್ಲದ ವಾಟರ್ ಮ್ಯಾನ್ಗಳ ಸಮಸ್ಯೆಯನ್ನು ಕೂಡ ಅತಿ ಶೀಘ್ರದಲ್ಲಿ ನೆರವೇರಿಸುತ್ತೇನೆ. ಇದರ ಜೊತೆಗೆ ಸಮವಸ್ತ್ರವನ್ನು ನನ್ನ ವೈಯಕ್ತಿಕ ಹಣದಿಂದ ಸಹಾಯ ಮಾಡುತ್ತೇನೆ. ಇಂದು ವಿಶೇಷವಾದ ದಿನ, ನಿಮಗೆ ಗೌರವ ಕೊಡುವ ದಿನ ಎಂದು ತಿಳಿಸಿದರು. ಬಾಕಿ ಇರುವ ಹದಿನೆಂಟು ಜನ ಕಾರ್ಮಿಕರನ್ನ ಹೊಸದಾಗಿ ನೇಮಕ ಮಾಡುವುದಕ್ಕೆ ಟೆಂಡರ್ ಮೂಲಕ ಕರೆಯಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಕುಣಿಗಲ್ ಶಾಸಕರು ಎಚ್ ಡಿ ರಂಗನಾಥ್, ಪುರಸಭೆ ಮುಖ್ಯಾಧಿಕಾರಿ ಮಂಜುಳಾ ಜಿ, ಅರುಣ್ ಕುಮಾರ್, ಪುರಸಭಾ ಮಾಜಿ ಸದಸ್ಯ ರಂಗಸ್ವಾಮಿ, ಅಂಜುಮ್ ಉದಯ್ ಕುಮಾರ್, ಪುರಸಭಾ ಸದಸ್ಯ ನಾಗೇಂದ್ರ, ದಲಿತ ಮುಖಂಡರು ರಂಗಸ್ವಾಮಿ ಆರ್, ಮಲ್ಲಿಪಾಳ್ಯ ಶ್ರೀನಿವಾಸ್, ಜಯಮ್ಮ, ಎಲ್ಲ ಪೌರ ಕಾರ್ಮಿಕರು ಹಾಗೂ ಎಲ್ಲ ಪತ್ರಕರ್ತರು ಹಾಜರಿದ್ದರು. ವರದಿ ನರಸಿಂಹರಾಜು ಎಚ್.